ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 29. ತನ್ನ ತವರು ಮನೆಗೆ ಹೋಗಲು ಸ್ಪಂದನ ಮಕ್ಕಳ ಬಟ್ಟೆ, ತನ್ನ ಬಟ್ಟೆ ಎಲ್ಲವನ್ನು ಒಂದು ಬ್ಯಾಗಿಗೆ ಜೋಡಿಸಿಟ್ಟುಕೊಳ್ಳುತ್ತಿದ್ದಳು. ಅಲ್ಲಿಗೆ ಬಂದ ಮಿಥುನನನ್ನು ನೋಡಿ, ನಿಮ್ಮ ಬಟ್ಟೆಗಳನ್ನು ಕೊಡಿ, ಜೋಡಿಸಿಡುತ್ತೀನಿ ಎಂದು ಕೇಳಿದಳು. ಕಪಾಟಿನ ಕಡೆಗೆ ಕೈ ತೋರಿಸಿದವನು, ಅಲ್ಲೇ ಇದೆ ತಗೊಳ್ಳಿ, ನನ್ನದೇನು ಜಾಸ್ತಿ ಬೇಡ, ಎರಡು ಜೊತೆ ತೆಗೆದಿಟ್ಟುಕೊಳ್ಳಿ ಸಾಕು ಎಂದು ಹೊರಡುವವನನ್ನು ಮತ್ತೆ ತಡೆದವಳು, ಒಂದು ನಿಮಿಷ, ನಿಮ್ಮ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು ಎಂದಳು. ಹಾಂ ಹೇಳಿ ಎಂದು ಅಲ್ಲಿಯೇ ನಿಂತನು. ಅದು ಅದು ಎಂದು ರಾಗ ಎಳೆದವಳು ಮಾತುಗಳನ್ನು ಆರಂಭಿಸುವ ಸೂಚನೆ ಕಾಣದಿದ್ದಾಗ ಮತ್ತೆ ಅದೇನು ಹೇಳಿ ಎಂದನು. ಅದು ನೀವು ನನ್ನನ್ನು ಹೋಗಿ ಬನ್ನಿ ಎಂದು ಮಾತನಾಡಿಸುವುದು ನನಗೆ ಇಷ್ಟವಾಗುವುದಿಲ್ಲ. ಸ್ಪಂದನ ಹೋಗು ಬಾ ಎಂದು ಕರೆಯಿರಿ ಸಾಕು ಎಂದಳು. ಅವಳ ಮಾತಿಗೆ ನಗು ಬಂದರೂ ತಡೆದು, ಯಾಕೆ ಎಂದನು. ಅದು ನೀವು ನನಗಿಂತ ದೊಡ್ಡವರು, ಅಲ್ಲದೆ ಗಂಡ ಹೆಂಡತಿಯನ್ನು ಹೋಗಿ ಬನ್ನಿ ಎಂದು ಕರೆಯುವುದಿಲ್ಲ. ನೀವು ಹಾಗೆ ಕರೆಯುವುದನ್ನು ನಮ್ಮಮ್ಮ ಕೇಳಿಸಿಕೊಂಡರೆ ನನಗೆ ಬೈತಾರೆ, ಗಂಡನ ಜೊತೆ ಹಾಗೆಲ್ಲ ಕರೆಸಿಕೊಳ್ಳಬಾರದು ಎಂದು ಹೇಳುತ್ತಾರೆ. ಅದಕ್ಕೆ ನೀವು ನನ್ನನ್ನು ಹೋಗು ಬಾ ಎಂದು ಕರೆಯಿರಿ ಸಾಕು ಎಂದಳು. ಅವಳ ಮಾತಿಗೆ ತಡೆ ಹಿಡಿದ ನಗು ಜೋರಾಯಿತು. ಇಂದಿನವರೆಗೂ ಅವನ ಮುಖದಲ್ಲಿ ನಗುವನ್ನೇ ಕಾಣದವಳು ಇಂದು ಆ ಗಂಭೀರ ವದನದಲ್ಲಿ ನಗುವಿನ ಅಲೆಗಳು ಕಾಣುತ್ತಿದ್ದವು. ಮೊದಲೇ ಸುರಸುಂದರಾಂಗ, ನಕ್ಕಾಗಲಂತೂ ಇನ್ನೂ ಸುಂದರವಾಗಿ ಕಂಡಿತು ಅವನ ಮುಖ. ಯಾವಾಗಲೂ ಕಣ್ಣಿನಲ್ಲಿ ಕೋಪ ಉಗುಳುತ್ತಾ ಮುಖದಲ್ಲಿ ಸಿಟ್ಟೆನ್ನುವ ಸೋಗೆ ಹೊತ್ತುಕೊಂಡಿದ್ದವನ ಇಂದಿನ ನಗುವನ್ನು ನೋಡಿ ಸೋತು ಹೋದಳು ಸ್ಪಂದನ. ಅವಳು ತನ್ನನ್ನೇ ತದೇಕ ಚಿತ್ತದಿಂದ ನೋಡುತ್ತಿರುವುದನ್ನು ಗಮನಿಸಿದವನು ನಗುವನ್ನು ನಿಲ್ಲಿಸಿ ಅವಳ ಬಳಿಗೆ ಬಂದವನು, ಗಂಡ ಎಂದಾಕ್ಷಣ ಅವನಿಗೆ ಮರ್ಯಾದೆ ಕೊಡಬೇಕಾ? ಹೆಂಡತಿ ಎನ್ನುವ ಸ್ಥಾನ ಅದಕ್ಕಿಂತ ದೊಡ್ಡದು, ಆ ಸ್ಥಾನಕ್ಕೆ ಮರ್ಯಾದೆ ಬೇಡ್ವಾ ಎಂದು ಅವಳನ್ನೇ ಪ್ರಶ್ನೆ ಮಾಡಿದ. ಅವನ ಮಾತಿಗೆ ಏನು ಹೇಳುವುದು ಎಂದು ತೋಚದೆ, ಹಾಗೆ ಕರೆಯುವುದು ನನಗೆ ಇಷ್ಟವಾಗುವುದಿಲ್ಲ ಎಂದಳು. ಸರಿ, ನಿಮ್ಮಿಷ್ಟದ ಹಾಗೆ ಕರೆಯುತ್ತೇನೆ ಎಂದರೆ ನಿನ್ನಿಷ್ಟ ಎಂದು ಅವಳೇ ತಿದ್ದಿದಳು. ಅವಳ ಮಾತಿಗೆ ಮುಗುಳು ನಗೆ ಸೂಸಿ ಹೊರಗೋದನು. ಮೊದಲ ಬಾರಿಗೆ ಮನೆಗೆ ಬಂದ ಅಳಿಯ ಮಗಳನ್ನು ತುಂಬ ಖುಷಿಯಿಂದ ಆರತಿ ಮಾಡಿ ಒಳಬರಮಾಡಿಕೊಂಡರು. ರೂಪಾ ಅವರಿಗಂತೂ ಮಗಳು ಅಳಿಯ ಮನೆಗೆ ಬಂದದ್ದು ಹೇಳತೀರದ ಸಂತೋಷವಾಗಿತ್ತು. ಸ್ಪಂದನ ಮಿಥುನನಿಗೆ ಏನು ಇಷ್ಟ ಹೇಳು, ಅದೇ ಅಡಿಗೆ ಮಾಡ್ತೀನಿ ಎಂದು ರೂಪಾ ಅವರು ಕೇಳಿದರೆ ಅವರ ಮಾತಿಗೆ ತಬ್ಬಿಬ್ಬಾದವಳು, ಅಮ್ಮ ಇಷ್ಟ ಅಂತ ಏನೂ ಇಲ್ಲ, ನೀನೇನೇ ಮಾಡಿದ್ರೂ ತಿಂತಾರೆ ಎಂದಳು. ಆದರೂ ರೂಪಾ ಅವರು ತಾನು ಮುತುವರ್ಜಿಯಿಂದ ವಿಧ ವಿಧವಾದ ಅಡುಗೆಗಳನ್ನು ಮಾಡಿಸಿದ್ದರು.
ನಾನು ಬಡಿಸುತ್ತೇನೆ, ನೀನು ಊಟ ಮಾಡು ಎಂದರೂ ಕೇಳದೆ ಸ್ಪಂದನಾಳನ್ನು ಕೂರಿಸಿ ಎಲ್ಲರಿಗೂ ರೂಪಾ ಅವರೇ ಊಟ ಬಡಿಸಿದರು. ಸ್ಪಂದನ ಸ್ವಲ್ಪವೇ ಸ್ವಲ್ಪ ಹಾಕಿಸಿಕೊಂಡು ತಿನ್ನುತ್ತಿದ್ದರೆ ಮಿಥುನ್ ಅಂಜಿಕೆ ಇಲ್ಲದೆ ಎಲ್ಲವನ್ನೂ ಹಾಕಿಸಿಕೊಂಡು ಊಟ ಮಾಡುತ್ತಿದ್ದನು. ಮಿಥುನ್ ಊಟ ಮುಗಿಸಿ ಮಕ್ಕಳನ್ನು ಕೋಣೆಗೆ ಕರೆದುಕೊಂಡು ಹೋದರೆ ಅಡುಗೆ ಮನೆಯನ್ನು ಸ್ವಚ್ಛ ಮಾಡುತ್ತಿದ್ದ ರೂಪಾ ಅವರಿಗೆ ಸಹಾಯ ಮಾಡುತ್ತಿದ್ದಳು ಸ್ಪಂದನ. ಸ್ಪಂದನ, ಹೇಗಿದ್ದೀಯಾ ಅಲ್ಲಿ ಎಂದು ಕೇಳಿದರು ರೂಪಾ ಅವರು. ತನ್ನ ತಾಯಿ ನೋವನ್ನು ಗುರುತಿಸಿದವಳು, ಯಾಕಮ್ಮ ಹಾಗೆ ಕೇಳ್ತಿದ್ದೀಯಾ ಎಂದಳು. ಹಿಂದೆಯೂ ಹೀಗೆ ಎಲ್ಲ ವಿಷಯವನ್ನು ನಮ್ಮಿಂದ ಮುಚ್ಚಿಟ್ಟು ಒಬ್ಬಳೇ ನೋವು ತಿಂದಿದ್ದೆ. ಅಂದಿನ ನಿನ್ನ ಪರಿಸ್ಥಿತಿಯನ್ನು ನೆನೆಸಿಕೊಂಡರೆ ಇವಾಗಲೂ ಜೀವ ನಡುಗುತ್ತೆ. ನೀನು ಎಲ್ಲವನ್ನೂ ಮುಚ್ಚಿಟ್ಟು ಒಬ್ಬಳೇ ನೋವು ತಿನ್ನುವುದು ನಮ್ಮಿಂದ ನೋಡಲಾಗುವುದಿಲ್ಲ. ಹಾಗೆ ಏನಾದರೂ ಇದ್ದರೆ ನಮ್ಮಲ್ಲಿ ಹೇಳಿಕೊ ಎಂದರು. ಇಲ್ಲ ಅಮ್ಮ, ಇವಾಗ ನಾನು ಯಾವ ವಿಷಯವನ್ನೂ ನಿಮ್ಮಿಂದ ಮುಚ್ಚಿಡುತ್ತಿಲ್ಲ. ಆ ದೇವರು ಒಂದು ಕಿತ್ಕೊಂಡ್ರೆ ಒಂದು ಕೊಡ್ತಾರಂತೆ. ನನ್ನ ಜೀವನದಲ್ಲಿ ಕೆಟ್ಟದನ್ನು ಕಿತ್ಕೊಂಡು ಒಳ್ಳೆಯದನ್ನು ಕೊಟ್ಟಿದ್ದಾನೆ. ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ಹೇಳ್ತಾರಲ್ಲ ಹಾಗೆ. ಮಿಥುನ್ ತುಂಬ ಒಳ್ಳೆಯವರು ಅಮ್ಮ. ಅವರಂಥ ಗಂಡನನ್ನು ಪಡೆಯಲು ನಾನು, ಅಂತಹ ತಂದೆಯನ್ನು ಪಡೆಯಲು ನನ್ನ ಮಗ ಇಬ್ಬರೂ ಕೂಡ ತುಂಬ ಪುಣ್ಯ ಮಾಡಿದ್ದೀವಿ. ಅಮ್ಮನಂತೆ ನೋಡಿಕೊಳ್ಳುವ ಅತ್ತೆ ಇಬ್ಬರೂ ನಮ್ಮನ್ನು ತುಂಬ ಕಾಳಜಿಯಿಂದ ನೋಡ್ಕೋತಾರೆ ಅಮ್ಮ. ನನ್ನ ಜೀವನದಲ್ಲಿ ಇನ್ನೇನೂ ಬೇಡ, ಜೀವನ ಪೂರ್ತಿ ಹೀಗೆ ಖುಷಿಯಾಗಿರ್ತೀನಿ ಎಂದು ಇದ್ದ ಸತ್ಯವನ್ನೇ ಹೇಳಿದಳು ತನ್ನ ತಾಯಿಗೆ. ಅವಳ ಮಾತಿಗೆ ಸೆರಗಿನಿಂದ ಕಣ್ಣೀರು ಒರೆಸಿಕೊಂಡವರು, ನಮಗೂ ಇನ್ನೇನು ಬೇಡ ಸ್ಪಂದನ, ನೀನು ಖುಷಿ ಖುಷಿಯಿಂದ ಜೀವನ ಮಾಡಿದರೆ ನಿಮ್ಮನ್ನು ನೋಡಿ ನಾವು ಖುಷಿಯಿಂದ ಇರ್ತೀವಿ. ನಿನ್ನ ಮಾತು ಕೇಳಿ ನನಗೆ ಹಾಲು ಕುಡಿದಷ್ಟು ಸಂತೋಷ ಆಯಿತು. ನಿನ್ನ ಮಾತನ್ನು ನಿಮ್ಮ ತಂದೆ ಕೇಳಿಸಿಕೊಂಡಿದ್ದರೆ ನನಗಿಂತಲೂ ಹೆಚ್ಚಿಗೆ ಖುಷಿ ಪಡುತ್ತಿದ್ದರು ಎಂದರು ರೂಪಾ. ಅವಳ ನೋವನ್ನು ಕಣ್ಣಾರೆ ಕಂಡ ಹಿರಿ ಜೀವ ಇದ್ದ ಒಬ್ಬ ಮಗಳ ಜೀವನ ಹಾಳಾಯಿತು ಎಂದು ಇಬ್ಬರೂ ಕೂಡ ಯೋಚಿಸದೇ ಇರುವ ದಿನವಿಲ್ಲ. ಇಂದು ಮಗಳ ಬಾಯಿಯಿಂದ ಇಂತಹ ಮಾತುಗಳನ್ನು ಕೇಳಿದ ರೂಪಾ ಅವರಿಗೆ ತುಂಬ ಸಂತೋಷವಾಗಿತ್ತು. ಮಕ್ಕಳನ್ನು ಕರೆದುಕೊಂಡು ಕೋಣೆಗೆ ಬಂದನು ಮಿಥುನ್. ತುಂಬ ದಿನದಿಂದ ಆಟವಾಡದೇ ಇದ್ದಂತಹ ಧನುಷ್ನ ಪುಟ್ಟ ಆಟ ಸಾಮಗ್ರಿಗಳನ್ನು ಹಿಡಿದು ಎರಡೂ ಮಕ್ಕಳು ಆಟವಾಡುತ್ತಿದ್ದರೆ, ಮೊದಲ ಬಾರಿಗೆ ಬಂದಾಗ ಕೋಣೆಯನ್ನು ಗಮನಿಸಿದವನು ಇಂದು ಗಮನಿಸಿದರೆ ಆ ಕೋಣೆಯಲ್ಲಿ ಒಂದು ಮಂಚ, ಸ್ಪಂದನ ಓದಲು ಒಂದು ಟೇಬಲ್ ಇತ್ತು ಮತ್ತು ಬಟ್ಟೆ ಇಡಲು ಎರಡು ದೊಡ್ಡ ಕಪಾಟುಗಳು. ಅದು ಬಿಟ್ಟರೆ ಸುತ್ತಲೂ ನೋಡಿದವನಿಗೆ ಬರೀ ಪುಸ್ತಕಗಳೇ ಕಂಡವು. ತನ್ನ ರೂಮನ್ನೇ ಒಂದು ಪುಟ್ಟ ಗ್ರಂಥಾಲಯವನ್ನಾಗಿ ಮಾಡಿಕೊಂಡಿದ್ದಳು ಸ್ಪಂದನ.
ಮಿಥುನನ ಕಾಲುಗಳು ತನ್ನಿಂತಾನೇ ಪುಸ್ತಕದ ಕಡೆ ನಡೆದವು. ಅಲ್ಲಿ ನೋಡಿದರೆ ಒಂದು ಬದಿಗೆ ಎಲ್ಲಾ ತರಗತಿಗಳ ಪುಸ್ತಕಗಳನ್ನು ಜೋಡಿಸಿಟ್ಟಿದ್ದರೆ, ಇನ್ನೊಂದು ಬದಿಯಲ್ಲಿ ಉತ್ತಮ ವ್ಯಕ್ತಿಗಳ ಜೀವನ ಚರಿತ್ರೆಯ ಪುಸ್ತಕಗಳಿದ್ದವು. ಇನ್ನೂ ಕೆಲವು ಸ್ಫೂರ್ತಿದಾಯಕ ಪುಸ್ತಕಗಳಿದ್ದವು. ಹೀಗೆ ಎಲ್ಲ ರೀತಿಯ ಪುಸ್ತಕಗಳನ್ನು ತುಂಬ ಸೊಗಸಾಗಿ ಜೋಡಿಸಿಟ್ಟಿದ್ದಳು. ಹೀಗೆ ಒಂದು ಕಡೆಯಿಂದ ಎಲ್ಲ ಪುಸ್ತಕಗಳನ್ನು ಕಣ್ಣಾಡಿಸಿದವನಿಗೆ ಕೆಲವೊಂದು ಪುಸ್ತಕಗಳನ್ನು ತೆಗೆದು ಅದರ ಹೆಸರುಗಳನ್ನು ನೋಡಿ ಮತ್ತೆ ಅದೇ ಜಾಗದಲ್ಲಿ ಇರಿಸಿದನು. ಎಲ್ಲವನ್ನೂ ನೋಡುತ್ತಿದ್ದವನಿಗೆ ಪುಸ್ತಕದ ಮರೆಯಲ್ಲಿ ಅವಿತು ಕುಳಿತಿದ್ದ ಒಂದು ಡೈರಿ ರೂಪದ ಪುಸ್ತಕ ಕಾಣಿಸಿತು. ಅದನ್ನು ಕೈಗೆತ್ತಿಕೊಂಡವನು ಮೊದಲ ಹಾಳೆಯನ್ನು ತೆಗೆದನು. ಆಗಸದಲ್ಲಿ ನಗುವ ಚಂದಿರ, ನಿನ್ನ ನಗುವನ್ನು ನನಗೆ ಸಾಲ ಕೊಡು, ನಗುವಿನ ಸಾಲಗಾರಳಾಗಬೇಕು. ಕೋಗಿಲೆ ಹೇಳುವೆ ನನ್ನ ಕಥೆಯನ್ನು, ನೀವು ಹಾಡಬೇಕು ಇಂಪಾಗಿ. ಜೀವನದ ಪುಟಗಳಲ್ಲಿ ಇಲ್ಲದ ಭಾವನೆಗಳನ್ನು ಅಲ್ಲಿ ಅಚ್ಚಾಗಿಸಬೇಕು. ಭಾವನೆಗಳ ಬೇಲಿಯಲ್ಲಿ ಬಂದಿ ನಾನು. ಜೀವನದಲ್ಲಿ ಸೋತು ಬದುಕಿದವಳು, ಬದುಕಿನ ಸುಳಿಯಲ್ಲಿ ಸಿಕ್ಕಿ ನರಳಿದವಳು. ಕರುಳಿನ ಕುಡಿಗಾಗಿ ಜೀವಿಸುವ ಜೀವ ಇದು. ನನ್ನ ಬದುಕಿನ ಪಯಣ ನಿಂತ ನೀರಾಯ್ತು. ಮನದ ತೊಳಲಾಟಗಳಿಗೆ ಮೌನವೇ ಉತ್ತರವಾಗಿದೆ. ಓ ನಾಟಕಕಾರ, ಆಡಿಸುವ ನಿನ್ನ ಆಟಕ್ಕೆ ಗೊಂಬೆಯೂ ನಾನು. ಮೊದಲ ಹಾಳೆಯಲ್ಲಿ ಅಚ್ಚಾಗಿ ಕುಳಿತಿದ್ದ ಈ ಅಕ್ಷರಮಾಲೆಯನ್ನು ಓದಿದವನಿಗೆ ಆ ಡೈರಿ ಮೇಲೆ ಏನೋ ಒಂದು ಸೆಳೆತವಾಯಿತು. ಆ ಅಕ್ಷರಗಳ ಮೇಲೆ ಕೈ ಆಡಿಸಿದವನು ಇನ್ನೊಂದು ಹಾಳೆ ತೆಗೆಯುವಷ್ಟರಲ್ಲಿ ಸ್ಪಂದನ ಅಲ್ಲಿಗೆ ಬಂದಿದ್ದಳು. ಅವಳು ಬರುವ ಸೂಚನೆ ಸಿಕ್ಕಾಗ ತಕ್ಷಣ ಆ ಡೈರಿಯನ್ನು ಒಡನೆಯೇ ಹಾಸಿಗೆಯ ತಳಭಾಗಕ್ಕೆ ಮುಚ್ಚಿಟ್ಟಿದ್ದನು. ಕೋಣೆಗೆ ಬಂದವಳು ಆಡುತ್ತಿದ್ದ ಮಕ್ಕಳನ್ನು ಮಲಗಿಸಿ, ಅಲ್ಲಿ ಸೋಫಾ ಇಲ್ಲದೆ ಇರುವ ಕಾರಣ ನೀವು ಮಂಚದ ಮೇಲೆ ಮಲಗಿ, ನಾನು ಕೆಳಗೆ ಮಲಗ್ತೀನಿ ಎಂದಳು. ಅವಳು ಹಾಗೆ ಹೇಳಿದ್ದನ್ನು ಕೇಳಿದವನು, ಏನೂ ಬೇಡ, ಅಲ್ಲೇ ಮಲಗಿ, ಜಾಗ ಸಾಕಾಗುತ್ತೆ, ನಾನು ಅಲ್ಲೇ ಮಲಗ್ತೀನಿ ಎಂದನು. ಒಂದು ಪುಸ್ತಕ ತೆಗೆದು ಕುರ್ಚಿ ಎಳೆದುಕೊಂಡು ಟೇಬಲ್ ಮೇಲೆ ಪುಸ್ತಕ ಇಟ್ಟು ಓದಲು ಕುಳಿತನು. ಅವನ ಮಾತನ್ನು ಕೇಳಿದವಳು ಮತ್ತೆ ಹೋಗಿ ಬನ್ನಿ ಅಂತೀರಾ ಎಂದು ಹುಸಿಮುನಿಸು ತೋರಿದಳು. ಅವಳ ಮಾತಿಗೆ ಹಣೆ ನೀವಿಕೊಂಡವನು, ಸರಿ ಆಯ್ತು ಮಲಗು ಎಂದು ಒತ್ತಿ ಹೇಳಿದನು. ಮಕ್ಕಳನ್ನು ಮಧ್ಯದಲ್ಲಿ ಮಲಗಿಸಿದವಳು ಒಂದು ಬದಿಗೆ ಅವಳು ಮಲಗಿದಳು. ತನ್ನ ಡೈರಿಯನ್ನು ಅಲ್ಲಿಯೇ ಇರಿಸಿದ್ದೀನಿ, ಮಿಥುನ್ ಅದನ್ನು ಓದುತ್ತಾರೆ ಎನ್ನುವ ಒಂದು ಸಣ್ಣ ಸುಳಿವು ಕೂಡ ಅವಳಿಗಿರಲಿಲ್ಲ. ಎಷ್ಟೋ ದಿನಗಳ ನಂತರ ತವರು ಮನೆಗೆ ಬಂದವಳು ನೆಮ್ಮದಿಯ ನಿದ್ರೆಗೆ ಜಾರಿದಳು. ಮೇಲ್ನೋಟಕ್ಕೆ ಒಂದು ಪುಸ್ತಕ ಹಿಡಿದು ಕುಳಿತಿದ್ದನೋ ಹೊರತು ಅದನ್ನು ಓದುತ್ತಿರಲಿಲ್ಲ. ಅವನ ಸುಪ್ತ ಮನಸ್ಸು ಆ ಡೈರಿಯ ಸುತ್ತಲೂ ಸುತ್ತುತ್ತಿತ್ತು. ಅಲ್ಲಿ ಅಚ್ಚಾಗಿದ್ದ ಕವನದ ಸಾಲುಗಳೇ ಪದೇ ಪದೇ ನೆನಪಾಗುತ್ತಿದ್ದವು.
ಬೇರೆಯವರ ಡೈರಿಯನ್ನು ಓದುವುದು ತಪ್ಪು ಎಂದು ಮನಸ್ಸು ಹೇಳುತ್ತಿದ್ದರೂ ಬುದ್ಧಿ ಮಾತ್ರ ಅದನ್ನು ಕೇಳುತ್ತಿರಲಿಲ್ಲ. ಪದೇ ಪದೇ ಅದೇ ಡೈರಿ ನೆನಪಾಗುತ್ತಿತ್ತು. ಹಾಸಿಗೆಯಡಿ ಅವಿತಿದ್ದ ಡೈರಿ ಮಿಥುನನನ್ನು ಕೂಗಿ ಕೂಗಿ ಕರೆದ ಹಾಗೆ ಆಗುತ್ತಿತ್ತು. ಮುಂದುವರೆಯುವುದು. ಧನ್ಯವಾದಗಳು.